ಪ್ರಾಬ್ಲಮ್ ಇದ್ರು ನಾನೇ ಸೊಲ್ಯೂಷನ್ ನಾನೇ ಮೆಡಿಸಿನ್ ಯಾವ ತರ ಮೆಡಿಸಿನ್ ಕೊಡ್ಚೆ ಚಿನಾ ಯಾವ ತರ ಮೆಡಿಸಿನ್ ಬೇಕು ಚಿನ್ನ ನಿಂಗೆ ಬೇಜಾರು ಒಂದೇ ಸಲ ಹೋಗ್ಬಿಡ್ಬೇಕು ಫುಲ್ ಜೋಶ್ ಫೋನ್ ನೋಡಬೇಕು ಫುಲ್ ಸ್ಯಾಟಿಸ್ಫೈ ಆಗ್ಬೇಕಾ ತೃಪ್ತಿ ಆಗ್ಬೇಕಾ ದಯವಿಟ್ಟು ನೀನ್ ಹೆಂಡ್ತಿ ರೂಮ್ ಒಳಗಡೆ ಬನ್ನಿ ಬೇಗ ಎಲ್ಲಾ ತರದ ಸ್ಯಾಟಿಸ್ಫೈಡ್ ಕನ್ಸೆಪ್ಷನ್ ಕೊಡಲಾಗುತ್ತದೆ ಯಾವ ಅಡ್ವರ್ಟೈಸ್ ಇದು ಅವತ್ತು ಬಂದೆ ಅಲ್ಲಕೋ ಏನು ಮಾಡ್ಬೇ ಮಾಡ್ಬೇ

ಹ್ಮ್ ಯು ಮೀನ್ ಅದೇನ ಕ್ಯಾಂಡಿ ಅಲ್ಲ ನೀನ್ ಫೇವರಿಟ್ ನನ್ನತ್ರ ಐತಲ್ಲ ಆಹ್ ಆಹ್ಮ್ ಆಮೇಲೆ ಅದೇ ಅದೊಂದು ಕಡಮೆ ಇತ್ತು ನೋಡಿ ಈಗ ಬಾಯಿಗೆ ಇಡಬೇಕು చీ నేను}}{|నైల్దా| హ్మ్ నేను నడస వన్ టీ గింటి మార్కోవాలి డౌన్ అలా హ్మ్ డౌన్ ఏన్ డౌన్ కేళగడే ఆ కేళగడేని మజ్జి

bgnigutn <muchas> mnanatrnr